ನಿನ್ನ ಜೀವನ ಹಾಳಾಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಯಾವತ್ತು ಬಿಟ್ಟು ನಿನ್ಗೊಂದು ಲೈಫ್ನ ಭಿಕ್ಷೆಯಾಗಿ ಕೊಟ್ಟು ಕಳ್ಸಿರೋದು. ನೀನ್ ಇನ್ನೂ ಏನಾದ್ರೂ ನನ್ನ ಹೆಸರು ತಗೊಂಡು ಅಡ್ವಾಂಟೇಜ್ ತಗೊಳ್ಳೋದಕ್ಕೆ ವಿಡಿಯೋ ಗಿಡಿಯೋ ಮಾಡಿ ಹಾಕದೆ, ಅದು ಇದು ತರಲೆ ಕೆಲಸಗಳು ಮಾಡಿದೆ, ನನ್ನಿಂದ ಓದ್ಲು ನನ್ನಿಂದ ಬೆಳೆದ್ಲು ಅಂತ ಕಿತ್ತೋಗಿರೋ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದ್ದೆ ಅಂತಂದ್ರೆ ನಾನು ನಿನ್ನನ್ನು ಎಲ್ಲಿ ಹೊಡಿತೀನಿ ಅಂತ ಗೊತ್ತಿಲ್ಲ. ಮುಚ್ಕೊಂಡು ನಿನ್ ಕೆಲಸ ನೀನ್ ಮಾಡಿದ್ರೆ ನೀನಾಗಿ ನೀನ್ ಎಲ್ಲೋ ಒಂದ್ ಕಡೆ ಬದುಕೋಬಹುದು.
bigboss ಮನೆಯ ಒಂದಷ್ಟು ಕಂಟೆಸ್ಟೆಂಟ್ಗಳ ಹೆಸರು ಹೇಳ್ತೀನಿ, ಒನ್ ಲೈನಲ್ಲಿ ಅಥವಾ ಒನ್ ವರ್ಡಲ್ಲಿ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಹೇಳಿ. First Vinay.
Vinay is a gentleman. ಹೀರೋಗಿಂತ ನನಗೆ ವಿಲನ್ಗಳೇ ಜಾಸ್ತಿ ಇಷ್ಟ.
Karthik.
Karthik is my best friend, so I love him like the way he is.
Varthur Santosh.
He is very innocent. ಒಳ್ಳೇದಾಗಲಿ ಅವ್ರಿಗೆ.
ThukaliSanthosh.
ತುಂಬ ತರಲೆ ಮಾಡ್ತಾರೆ, ಬಟ್ ಅವರಿಲ್ಲ ಅಂದಿದ್ರೆ bigboss ಮನೆ ತುಂಬ ಖಾಲಿ ಖಾಲಿ.
ಓಕೆ, ಸ್ನೇಹಿತ್.
ಸ್ನೇಹಿತ್ ಒಂದು ಸ್ವಲ್ಪ ಅವ್ರ ಬುದ್ಧಿನ ಅವ್ರ ಹಿಡಿತದಲ್ಲಿ ಇಟ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಸುತ್ತೆ.
ನಮ್ರತಾ.
ಈ ಮುಂಚೆನೂ ನಾನು ಹೇಳಿದ್ದೀನಿ, ಆಸ್ ಅ ಪರ್ಸನ್ ಅವ್ರು ನನಗೆ ಇಷ್ಟ ಆಗ್ತಾರೆ. ಮನಸ್ಸಿಂದ ಯಾರೂ ಕೆಟ್ಟವರಲ್ಲ ಅನ್ನೋ ಒಂದು ಪದ ಅವ್ರಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ.
ಸಿರಿ ಅವರು.
She is very cute.
Okay, finally Sangeetha.
ಬಹಳ ಮುಖಗಳನ್ನು ತೋರಿಸಿದಂಥ ಒಂದು ವ್ಯಕ್ತಿ ತುಂಬ ಫೇಕ್ ಆಗಿ ಕಾಣಿಸ್ತಾರೆ.
ಸೊ ಇಂಡಸ್ಟ್ರಿನಲ್ಲಿ ಒಳ್ಳೆ ನಟಿಯಾಗಿ ಗುರುತಿಸ್ಕೋಬೋದು ಅವರು, ಯಾಕೆಂದರೆ ನಟನೆನ ಅಷ್ಟು ಚೆನ್ನಾಗಿ ಮಾಡಿ ತೋರಿಸಿದ್ದಾರೆ, ಅಷ್ಟು ಜನಗಳ ಮಧ್ಯೆ ಅಷ್ಟು ಕ್ಯಾಮ್ರಾ ಇದ್ರು.
ಅವ್ರು ಒಂದೊಂದು ಪದದಲ್ಲೂ ಆ್ಯಕ್ಟ್ ಮಾಡ್ತಾರೆ.
Cool, okay, fine. ಇದೆಲ್ಲದ್ರ ಜೊತೆ
ನೋಟಿಸ್ ಮಾಡಿಲ್ವಾ ನೀವು?
ಫೈನ್, ಇದೆಲ್ಲದ್ರ ಜೊತೆ bigboss ಅನ್ನೋದು 100 ಅಥವಾ 110 ದಿನ ಕಳೆಯೋದು ಇಂಪಾರ್ಟೆಂಟ್ ಆಗುತ್ತಾ ಅಥವಾ ಟ್ರೋಫಿ ಗೆಲ್ಲೋದು ಇಂಪಾರ್ಟೆಂಟ್ ಆಗುತ್ತಾ?
100 ಅಥವಾ 110 ದಿನನ ಕಳೆದು ಆಚೆ ಬಂದಾಗ ಜನ ನಮ್ಮನ್ನು ನೋಡೋ ರೀತಿ ಮೇಲೆ ನಮ್ಮ ಒಂದು ಜೀವನ ಇರುತ್ತೆ. ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಟ್ರೋಫಿ ಆಗಲ್ಲ.
That's cool. So finally last ಒಂದು ಕ್ವೆಶ್ಚನ್. ತನಿಷ್ ಅವರು bigboss ಹೋಗೋದಕ್ಕೂ ಮುಂಚೆ ತನೀಶ್ ಅವರು ಆ ರೀತಿ ಅಲ್ಲದೆ ಇದ್ರೂ ಕೂಡ ತನೀಶ್ ಅವರ ಬಗ್ಗೆ ಸಮಾಜದಲ್ಲಿ ಒಂದು ಬೇರೆಯದ್ದೇ ಒಪಿನಿಯನ್, ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಬೇಕು ಅಂತನೋ ಬೇಡ ಅಂತನೋ ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಆಗಿದ್ದು. ಒಬ್ಬ ವ್ಯಕ್ತಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅದು ನಾನು ಹೇಳೋದಕ್ಕೆ ಬರಲ್ಲ, ಏನಕ್ಕೆಂದ್ರೆ ಆ ಒಂದು ಸ್ಪಾಟಲ್ಲಿ ನಾನು ಇರಲಿಲ್ಲ ಅವತ್ತು, ನಾನು ಹೊರಗಡೆ ಬಂದಾಗ ನಾನು ಇದ್ದಿದ್ದು.
ಹೌದು ಹೌದು.
ಆ ಸ್ಪಾಟಲ್ಲಿ ಏನಾಯ್ತು ಅನ್ನೋದು ನಂಗೆ ಗೊತ್ತಿಲ್ಲ. ಹಲವಾರು ವಿಷಯಗಳನ್ನ ನೀವು ನೋಡಿದ್ರಿ, ಏನಕ್ಕೆ ಅಂದ್ರೆ ಒಬ್ಬ ವ್ಯಕ್ತಿಯ ನಟನೆಯನ್ನ ತಮ್ಮ ಉಪಯೋಗಕ್ಕೋಸ್ಕರ ಬೇರೆ ರೀತಿಯಲ್ಲಿ ಬಳಸ್ಕೊಂಡು ಕೇಳಿದಂಥ ಪ್ರಶ್ನೆ. ಸೊ ಹಲವಾರು ನೆಗೆಟಿವ್ಗಳನ್ನ ನೋಡಿದ್ರೆ ಆ ಒಂದು ನೆಗೆಟಿವ್ ಶೇಡ್ನಲ್ಲಿ ನೆಗೆಟಿವ್ ವಿಷಯಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ನೀವು bigbossಗೆ ಹೋಗಿದ್ದು. ಬಟ್ bigboss ಇಂದ ಹೊರಗಡೆ ಬರುವಾಗ ಇಲ್ಲ ಗುರು, ತನೀಶ್ ಆ್ಯಕ್ಚುಲಿ ಒಳ್ಳೆಯವರು, ತನೀಶ್ ಅವರ ಆ ರೀತಿಯಲ್ಲ ಅನ್ನೋ ಒಂದು ಚೇಂಜಸ್ ನಿಮ್ಮ ಅಂದ್ರೆ ನೀವು ತನೀಶ್ ಅವರು ತನೀಶ್ ಅವರಾಗಿದ್ದಕ್ಕೆ ಜನ ಆ ಥರ ಒಪ್ಕೊಂಡ್ರು. ಸೊ ಆ ಒಂದು ಚೇಂಜಸ್ ಬಗ್ಗೆ ಹೇಳೋದಾದ್ರೆ ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಬಿಗ್ ಬಾಸ್ಗೂ ಮುಂಚೆ, ಬಿಗ್ ಬಾಸ್ ಆದಮೇಲೆ ತನೀಶ್ ಅವರ ಜೀವನ, ತನೀಶ್ ಅವರ ಲೈಫ್ ಹೇಗೆ ನಡೀತಾ ಇದೆ, ಹಾಗೆ ಅದ್ರ ಜೊತೆ ಆ್ಯಡ್ ಆನ್ ಒಂದು ಪ್ರಶ್ನೆ ಕೇಳಲೇಬೇಕು. ಸೊ ಆ ಒಂದು ಇನ್ಸಿಡೆಂಟ್ ಒಂದು ನಡೆದಿತ್ತು. ಸೊ ಹಲವಾರು ವೀಡಿಯೋಸ್ಗಳನ್ನ ನಾನು ನೋಡ್ತಾ ಇದ್ದೆ. ಅವರು ಒಂದು ಪ್ರಶ್ನೆ ಮಾಡಿದ್ರು, ಆ್ಯಕ್ಚುಲಿ ತನೀಶ್ ಅವರು ಬಿಗ್ ಬಾಸ್ಗೆ ಹೋಗೋದಕ್ಕೆ ನಾನೇ ಕಾರಣ, ನನ್ನಿಂದಾನೇ ಹೋಗಿರೋದು ಅಂತೇಳಿ. ಸೊ ಎಲ್ಲದಕ್ಕೂ ಕೊನೆಯದಾಗಿ ಒಂದು ಸ್ಟೇಟ್ಮೆಂಟ್ ಕೊಡೋದಾದ್ರೆ ಏನು ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಫಸ್ಟ್ ನಾನು ಫಸ್ಟ್ ಪ್ರಶ್ನೆಗೆ ಮುಗಿಸ್ಬಿಡ್ತೀನಿ, ಇನ್ನು ಕೊನೆಯದಾಗಿ ಫೈನಲ್ ಟಚ್ ಕೊಡೋಣ.
ಡನ್.
ನನಗೆ ಒಂದಷ್ಟು ನೆಗೆಟಿವ್ ಅಂತ ಬಂದಾಗ ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ಯಾಕಂತಂದರೆ ನನಗೆ ಗೊತ್ತದೆ I'm a very positive person ಅಂತ. ನೀವು ಸಾವಿರ ಮಾತಾಡ್ಬೋದು, ಅದು ನನ್ನನ್ನೇನು ಬದಲಾಯಿಸೋಕ್ಕೆ ಚಾನ್ಸ್ ಇಲ್ಲ. ಆ್ಯಂಡ್ ನೀವು ಮಾತಾಡ್ತೀರಾ ಅಂತ ನಾನು ಬದಲಾದರೆ ನನಗೆ ನಿದ್ದೆ ಬರಲ್ಲ, ನನಗೆ ನನ್ನ ಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ನನ್ನನ್ನು ನಾನು ಆವತ್ತಿನ ದಿನಕ್ಕೆ ಖುಷಿ ಪಡಿಸ್ಲಿಲ್ಲ ಅಂತಂದರೆ, ನಾನೇ ನನ್ನನ್ನು ಖುಷಿ ಪಡಿಸೋದಕ್ಕೆ ರೆಡಿ ಇಲ್ಲ ಅಂದರೆ ಇನ್ಯಾರೋ ನನ್ನನ್ನು ಯಾಕೆ ಖುಷಿ ಪಡಿಸ್ತಾರೆ? ಇದು ನನ್ನ policy for the life time. So ನಾನು ನನ್ನನ್ನು ಖುಷಿ ಪಡಿಸೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತಿರ್ತೀನಿ. ಯಾರು ಎಷ್ಟೇ ನೆಗೆಟಿವ್ ಮಾತಾಡಿದ್ರು ಸರಿ, ಯಾರು ಏನೇ ಮಾತಾಡಿದ್ರು ಸರಿ. ಬಟ್ ಇವಾಗ ಅದು ಪಾಸಿಟಿವ್ ಆಗಿದೆ. ಸೊ ಪಾಸಿಟಿವ್ ಆಗಿ ಇರೋದನ್ನು ನಾನು ಇನ್ನೂ ಹೆಚ್ಚು ಮಾಡ್ಕೋತೀನಿ. ಯಾಕಂದರೆ ಜನಕ್ಕೆ ನನ್ನನ್ನು ನೋಡುವಂಥ ಒಂದು ಅವಕಾಶ ಸಿಕ್ಕಿದೆ. ನೋಡಿದ ಮೇಲೆ ನನ್ನನ್ನು ನಾನಾಗಿ ಜನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಮನೆ ಮಗಳಾಗಿದ್ದೀನಿ, ಅದನ್ನು ನಾನು ಉಳಿಸ್ಕೋತೀನಿ. Thank you so much ನನಗೆ ಸಪೋರ್ಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ. ಕೊನೆಯದಾಗಿ ಏನೋ ಕೇಳಿದ್ರಲ್ವಾ?
ಆ್ಯಕ್ಚುಲಿ ಆ ಇನ್ಸಿಡೆಂಟಲ್ಲಿ ನಾವೇ ಇಬ್ರು ಇದ್ದಿದ್ದು, ಹಾಗಾಗಿ ನಾನು ಆ ಪ್ರಶ್ನೆ ಕೇಳಿದೆ.
ಎಕ್ಸಾಕ್ಟ್ಲಿ. ಸೊ ಯಾವ ಪದ ಯೂಸ್ ಮಾಡಿದ್ರೆ ನೀವು ಬೀಪ್ ಹಾಕಲ್ಲ ಅಂತ ಹೇಳಿ ಹೇಳ್ಕೊಟ್ಬಿಟ್ಟು ಹೇಳಿ, ನಾನು ಅದನ್ನ ಹೇಳ್ತೀನಿ.
ಓಕೆ, ಪದಗಳು ನನಗೆ ಗೊತ್ತಿಲ್ಲ ಬೀಪ್ ಆಗದೆ ಇರೋಂಥದ್ದು ಯಾವುದು ಅಂತೇಳಿ.
ಹಾ, ಓಕೆ, ಒಂದೇ ಮಾತು ಹೇಳ್ತೀನಿ.
ಓಕೆ,
ಸುಶಾಂತ್ ಅಲ್ವಾ ಅವನ ಹೆಸರು? ಸುಶಾಂತ್ ಶೆಟ್ಟಿ, ನೀನ್ ಇನ್ನೂ ಏನಾದ್ರೂ ನನ್ನ ಹೆಸರು ತಗೊಂಡು ಅಡ್ವಾಂಟೇಜ್ ತಗೊಳ್ಳೋದಕ್ಕೆ ವಿಡಿಯೋ ಗಿಡಿಯೋ ಮಾಡಿ ಹಾಕದೆ, ಅದು ಇದು ತರಲೆ ಕೆಲ್ಸಗಳು ಮಾಡಿದೆ, ನನ್ನಿಂದ ಓದ್ಲು ನನ್ನಿಂದ ಬೆಳೆದ್ಲು ಅಂತ ಕಿತ್ತೋಗಿರೋ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದ್ದೆ ಅಂತಂದ್ರೆ, ಒಂದು ನಾನು ನಿನ್ನನ್ನು ಎಲ್ಲಿ ಹೊಡಿತೀನಿ ಅಂತ ಗೊತ್ತಿಲ್ಲ, ಇನ್ನೊಂದು ಲೀಗಲ್ ಆಗಿ ಏನ್ ಮಾಡ್ಬೇಕು ಅದನ್ನ ನಾನು ತುಂಬಾ ಚೆನ್ನಾಗಿ ಮಾಡ್ತೀನಿ. ನಿನ್ನ ಜೀವನ ಹಾಳಾಗ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಯಾವತ್ತು ಬಿಟ್ಟು ನಿನ್ಗೊಂದು ಲೈಫ್ನ ಭಿಕ್ಷೆಯಾಗಿ ಕೊಟ್ಟು ಕಳ್ಸಿರೋದು. ಮುಚ್ಕೊಂಡು ನಿನ್ ಕೆಲಸ ನೀನ್ ಮಾಡಿದ್ರೆ ನೀನಾಗಿ ನೀನ್ ಎಲ್ಲೋ ಒಂದ್ ಕಡೆ ಬದುಕೋಬಹುದು. ಇಲ್ಲ ಅಂತಂದ್ರೆ ಲೀಗಲ್ ಆಗಿ ನಾನು ಏನ್ ಮಾಡ್ಬೇಕು ಅದನ್ನ ಮಾಡ್ತೀನಿ. ನಿನ್ನ ಮುಖಾನು ಯಾರಿಗೂ ನೆನಪಿರಲ್ಲ, ಹಾಗಾಗ್ಬಿಡುತ್ತೆ. ಹುಷಾರಾಗಿರು.
ಇದು ಬೆಂಕಿ ಸ್ಟೇಟ್ಮೆಂಟ್ ಅಂತ. ಸೊ ಜನ ಏನಕ್ಕೆ ಬೆಂಕಿ ಅಂತ ಹೇಳಿ ಇಟ್ಟಿದ್ದು, ಪೆಟ್ ನೇಮ್ ಅಂತ ತನೀಶ್ ಅವ್ರಿಗೆ ಅಂದ್ರೆ ಇದು. ಸೊ ಏನಕ್ಕೆ ನಾನು ಕೇಳಿದೆ ಅಂದ್ರೆ, ಕಷ್ಟಪಟ್ಟಿದ್ದು ನೀವು ನಿಮ್ಮ ಕರಿಯರ್ನಲ್ಲಿ ಅಲ್ಲಿವರೆಗೂ ಆಗದೆ ಇರುವಂತಹ ಒಂದು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟು, ನೆಗೆಟಿವ್ ಶೇಡ್ನ ತಂದಿರುವಂತಹ ವ್ಯಕ್ತಿ. ಸೊ ಎಲ್ಲೋ ಒಂದು ಕಡೆ ನೀವು ಹೋದಾದ್ಮೇಲೆ ಹೊಟ್ಟೆವರೆಗೋ ಮತ್ತೊಂದಕ್ಕೋ ಜಲಸ್ಗೋ ನನ್ನಿಂದ ಹೋದ್ರು ಅಂತ ಹೇಳಿ ಪೋರ್ಟ್ರೇ ಮಾಡಕ್ಕೆ ಟ್ರೈ ಮಾಡಿದ್ರು. ಬಟ್ ಅದ್ರ ಹಿಂದೆ ಇದ್ದಂಥ ಶ್ರಮ ನಿಮ್ಮದು. ಸೊ ಪಾತ್ರ ಒಬ್ಬ ಕಲಾವಿದ ಅಂತ ಅಂದ ತಕ್ಷಣ ಸೆಟ್ಟಿಗೆ ಹೋದಾಗ ನಾನೊಬ್ಬ ಪಾತ್ರಧಾರಿಯಾಗಿ ಹೋಗಿರ್ತೀನಿ ಹೊರತು ನನ್ಗೆ ಯಾವುದೋ ಒಂದು ಮೈಂಡ್ ಸೆಟ್ಟಲ್ಲಿ ನಾನು ಹಿಂಗೆ ಮಾಡಬೇಕು ಅಂತ ಹೋಗಿರಲ್ಲ.
ಹೌದು
ಸೊ ಸಿಕ್ಕಿರುತ್ತೆ ಪಾತ್ರ, ಸಿಗುವಂಥ ಪಾತ್ರನ ಕಣ್ಣಿಗೆ ಹೊತ್ಕೊಂಡು ಆರ್ಟಿಸ್ಟ್ಗಳು ಮಾಡುವಂಥದ್ದು ಅಂತ ಒಂದು ಕೆಲಸದಲ್ಲಿ ನೀವು ಮಾಡುವಂಥದ್ದು. 1000 ಜನ 1000 ಹೇಳಿ ನಿಮ್ಮ ಕ್ಯಾರೆಕ್ಟರ್ ಏನು ಅನ್ನೋದು ಆಲ್ರೆಡಿ ಜನ ನೋಡಿದ್ದಾರೆ. 100 ಜನ, 100ರಲ್ಲಿ 99 ಜನ ಒಳ್ಳೇದು ಮಾತಾಡ್ತಾರೆ, ಒಬ್ಬ ವ್ಯಕ್ತಿ ಕೆಟ್ಟದ್ದು ಮಾತಾಡೇ ಮಾತಾಡ್ತಾನೆ.
ಹೌದು, it's com.
ಸೊ ಆ ವ್ಯಕ್ತಿ ಇದ್ದಾಗೆ, ಸೊ ಒಂದು ನಾನು ಆ ಥರ ನೆಗೆಟಿವ್ ಬಗ್ಗೆ ಮಾತಾಡೋರ್ ಬಗ್ಗೆ ನಾನು ಅನ್ಕೊಂಡಿರೋದೇನು ಅಂದ್ರೆ, ಯೂಶಲಿ ನಾನು ಸಂಬಳ ಕೊಡ್ದೇನೆ ನನ್ನ ಬಗ್ಗೆ ಒಬ್ರು ಪ್ರಮೋಷನ್ ಮಾಡ್ತಿದ್ದಾರೆ ಅಂದ್ರೆ ನಾವು ಖುಷಿಯಾಗಿರ್ಬೇಕಂತ. ಏನಕ್ಕೆ ಈ doing promotion for free of cost.
ಹೌದು,
ನನ್ನ ಬಗ್ಗೆ ಅದು ನೆಗೆಟಿವ್ ಪಾಸಿಟಿವ್ ಪ್ರಮೋಷನ್ ಮಾಡ್ತಿರ್ತಾರೆ, ಗೊತ್ತಿಲ್ಲದವ್ರಿಗೆಲ್ಲ ನನ್ನ ಬಗ್ಗೆ ಹೇಳ್ತಿರ್ತಾರೆ. ಸೊ ಆ ಥರ ನೆಗೆಟಿವ್ ಮಾಡೋರು ನಿಮ್ಮನ್ನ ಒಳ್ಳೆ ರೀತಿಯಲ್ಲಿ ಪ್ರಮೋಷನ್ ಮಾಡಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸೊ ನೆಗೆಟಿವ್ ಎಲ್ಲ ಕಳೆದು Positive ಆಗಿದೆ ನಿಮ್ಮ ಲೈಫಲ್ಲಿ.
that's so sweet of you.
ಬಿಗ್ ಬಾಸ್ ನಿಮಗೆ ಒಂದು ಪಾಸಿಟಿವ್ ಹೊಸ ಒಂದು ಲೈಫ್ನ ಓಪನ್ ಮಾಡಿಕೊಟ್ಟಿದೆ. ಸೊ ನಿಮ್ಮ ಜೀವನದಲ್ಲಿ ಇದೇ ರೀತಿ ಪಾಸಿಟಿವ್ ಥಿಂಗ್ಸ್ಗಳು ಬರ್ತಾ ಇರಲಿ ಅಂತ ಹೇಳಿ ನಾನು ಕೂಡ ಆಶಿಸ್ತೀನಿ. ಸೊ ಲೈಫಲ್ಲಿ ಯಾವಾಗಲೂ ಕೂಡ ಇದೇ ಥರ ಬೆಂಕಿ ಆಗಿರಿ. ಸೊ ನಮ್ಮ ಜೊತೆ ಮಾತ್ರ ಅವಾಗ ಖುಷಿ ಖುಷಿಯಾಗಿ ಮಾತಾಡ್ತೀರಿ ಅಂತ ಹೇಳ್ತೀನಿ. Thank you, thank you so much.
ನಾನು ಯಾವಾಗಲೂ ಖುಷಿಯಾಗಿರ್ತೀನಪ್ಪ, I'm a happy person. ಬೆಂಕಿ ಅಂತ ಹೆಸರು ಬಂದಾಗ ನಾನು ಅದನ್ನ ತಕ್ಕಮಟ್ಟಿಗೊಳಿಸ್ಕೋಬೇಕಲ್ವಾ? Thank you, thank you so much, thank you.
Yes, of course. ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. Stay blessed. Thank you.